ಹಾಯ್, ನಾನು ನಿಮ್ಮ Yashu. Welcome back to my channel ಹಳ್ಳಿಗೂಡು. ಅರೆ, ಏನಿವತ್ತಿವರು ಕಿಚನ್ ಬಿಟ್ಟು ಯಾವುದೋ ಕಾಡು ರಸ್ತೆ ತೋರಿಸ್ತಾ ಇದ್ದಾರಲ್ಲ ಅಂತ ಯೋಚಿಸ್ತಿದ್ದೀರಾ? ಹೌದು, ಆಚೆ ಈಚೆ ದೊಡ್ಡ ದೊಡ್ಡ ಮರಗಳು, ಕಾಡು, ಮಧ್ಯದಲ್ಲಿ ರೋಡು, ಈ ತುಂತುರು ಮಳೆ, ಪ್ರಕೃತಿ ಎಷ್ಟು ಚಂದ ಅಲ್ಲ? ಇದನ್ನ ನೋಡಿನೇ ನಮ್ಮ ಆದಿಕವಿ ಪಂಪ ಅವರು ಹೇಳಿರೋದು, ಆರಂಕುಶ ವಿಟ್ಟಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ. Exactly right. ನಾವಿವತ್ತು ಬಂದಿದ್ದೀವಿ ಪಂಪನ ತವರೂರಾದ ಕನ್ನಡದ ಮೊದಲ ರಾಜಮನೆತನ ಕದಂಬರ ರಾಜಧಾನಿ ಬನವಾಸಿಗೆ. ಇವಾಗ ನೋಡ್ತಾ ಇರೋ ದೇವಸ್ಥಾನ ಪ್ರಾಚೀನ ಕಾಲದ್ದಾಗಿದ್ದು ಒಂಬತ್ತನೇ ಶತಮಾನದಲ್ಲೇ ಕದಂಬರು ಇದನ್ನು ನಿರ್ಮಿಸ್ತಾರೆ. ಇದು ಶ್ರೀ ಉಮಾಮಧುಕೇಶ್ವರ ದೇವಸ್ಥಾನ. ಈ ದೇವಾಲಯ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿಗೆ ಸೇರಿದ್ದು, ಶಿರಸಿಯಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತೆ ಸೊರಬದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುತ್ತೆ. ಈ ದೇವಸ್ಥಾನ ಎಷ್ಟು ವಿಶಾಲವಾಗಿ ಸುಂದರವಾಗಿದೆ ನೋಡ್ಬೋದು. ಎಂಟ್ರೆನ್ಸ್ ಇಂದ ಎಡಕ್ ಸ್ವಲ್ಪ ದೂರ ಹೋಗ್ತಿರುವಾಗ್ಲೇನೆ ಪುಟ್ ಪುಟ್ಟ ಮಂಟಪಗಳನ್ನ ನೋಡ್ಬೋದು. ಈ ಮಂಟಪದಲ್ಲಿ ಅಮೃತೇಶ್ವರ, ವರುಣ, ಕುಬೇರ, ಯಮ, ಲಕ್ಷ್ಮೀ ನರಸಿಂಹ, ವೆಂಕಟೇಶ್ವರ ಈ ರೀತಿಯಾಗಿ ಪ್ರತ್ಯೇಕವಾಗಿ ದೇವ್ರುಗಳಿಗೆ ಪೂಜೆ ಸಲ್ಲಿಸ್ತಾರೆ. ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ಅರ್ಧ ಗಣೇಶನ ದೇವಸ್ಥಾನ ಸಿಗತ್ತೆ. ಪುರಾಣಗಳ ಪ್ರಕಾರ ಈ ದೇವಸ್ಥಾನದಲ್ಲಿ ಗಣೇಶನ ಅರ್ಧ ಭಾಗ ಮಾತ್ರ ಇರೋದು, ಇನ್ನರ್ಧ ದೇಹ ಭಾಗನ ನಾವು ವಾರಣಾಸಿಲಿ ನೋಡಬಹುದು. ಹೌದು, ನಂಗೂ ಆಶ್ಚರ್ಯ ಆಯ್ತು. ಇದ್ರ ಹಿನ್ನೆಲೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ದೇವಸ್ಥಾನದ ಒಳಗಡೆ ಕಾಲಿಟ್ಟ ತಕ್ಷಣ ದೇವ್ರನ್ನೇ ಎದುರು ನೋಡ್ತಾ ಇರೋ ಏಳು ಅಡಿ ಎತ್ತರದ ಏಕಶಿಲಾ ನಂದಿನ ನೋಡ್ಬೋದು. ಹ್ಮ್ ನೋಡಿ, ಶಿವಪ್ಪನಿಗೆ ಪಾರ್ವತಿ ಮೇಲೆ ಎಷ್ಟು ಪ್ರೀತಿ ಅಲ್ವಾ? ಅದಕ್ಕೆ ತನ್ನ ಹೆಂಡತಿ ಪಕ್ಕದಲ್ಲೇ ಇರ್ಲಿ ಅಂತ ದೇವಸ್ಥಾನನೂ ಕಟ್ಸಿದಾನೆ. ಫೈನಲಿ ಶಿವಪ್ಪನ ಕೈ ಮುಗ್ದು ಫೋಟೋಗೆ ಫೋಸ್ ಕೊಟ್ವಿ. ನಾವಂತೂ ಬನವಾಸಿಗೆ ಹೋಗಿ ಕಣ್ಣು ಮನ್ಸು ತುಂಬ್ಕೊಂಡು ಬಂದ್ಬಿಟ್ವಿ. ನೀವು ಕೂಡ ಒಮ್ಮೆ ಆದ್ರೂ ಹೋಗಿ ಬನ್ನಿ. ಯಾರೆಲ್ಲ ಬನವಾಸಿಗೆ ಹೋಗಿದ್ದೀರಾ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ನಮಸ್ತೆ, thank you for watching.